ವಿಷ್ಣುವರ್ಧನ್ ಸಮಾಧಿ ತೆರವು ವಿವಾದಕ್ಕೆ ಇತಿಶ್ರೀ ಆಡೋದಕ್ಕೆ ಕಿಚ್ಚ ಸುದೀಪ್ ಮುಂದಾಗಿದ್ದಾರೆ. ಸ್ಮಾರಕ ನಿರ್ಮಾಣಕ್ಕೆ ಅವ್ರು ಕೆಂಗೇರಿ ಬಳಿ ಅರ್ಧ ಇದ್ದಪ್ಪ ಗೆಳೆತನ ಅಂತಂದರೆ, ಅಥವಾ ವಿಶ್ವಾಸ ಅಂದರೆ, ಅಥವಾ ಪ್ರೀತಿ ಅಂದರೆ, ಅಥವಾ ಅಭಿಮಾನ ಅಂದರೆ
ಕೊಟ್ಟು
Flashback.
Vishnu ಸರ್ನ ನಾವು ನೋಡಿ ಬೆಳ್ಕೊಂಡು ಬಂದಮೇಲೆ ಒಂದಂತೂ ನಾವು ಕಲೀಲೇಬೇಕಾಗಿರೋದು, ಇನ್ನು ಭಿಕ್ಷೆ ಮಾಡೋ ಅವಶ್ಯಕತೆ ಇಲ್ಲ, ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕೇಳೋ ಅವಶ್ಯಕತೆನೇ ಇಲ್ಲ, ಮುಗ್ದೋಯ್ತಲ್ಲ, ಮಾಡಾಗಿದೆ. ಮಾಡಬೇಕು ಅಂತ ಇದ್ದಿದ್ರೆ ಇಷ್ಟೊತ್ತಿಗೆ ಮಾಡಿರೋರು, ಮಾಡಿಲ್ಲ ಅಂದಮೇಲೆ ಎಲ್ಲರೂ ಒಂದು ಅರ್ಥ ಮಾಡ್ಕೊಳ್ಳಿ, ಯಾರು ಏನು ಹೇಗೆ ಎತ್ತಿಟ್ರು ಇದು ನಾವೇ ಅಂತ ತೋರಿಸ್ಕೊಟ್ಟಾಗಿದೆ. ಇನ್ನಿದ್ರಲ್ಲಿ ನೀವು ಅರ್ಥ ಮಾಡ್ಕೊಳ್ಳೋಕೆ ಎಷ್ಟಿದೆ ಅರ್ಥ ಮಾಡ್ಕೊಂಡ್ಬಿಟ್ಟು ಇನ್ನು ನಾವೇನು ಮಾಡಬೇಕು ಅಂತ ನೋಡೋಣ ಈಗ.
ಇದು ಮಾತು.
ಉಳಿಸ್ಕೊಂಡಿದ್ದಾರೆ.
ಬರೀ ಬುರುಡ ಬಿಟ್ಕೊಂಡು ಓಡಾಡೋದಲ್ಲ ಸ್ಟೇಟ್ಮೆಂಟ್ಗಳಲ್ಲಿ. ವಿಷ್ಣು ಸೇನಾ ಸಮಿತಿ ಯಾರು ಹೇಳಿದ್ದಾರೆ 18ನೇ ತಾರೀಕು ಸ್ಮಾರಕ ಹಾಕ್ತೀವಿ ಅಂತ. ಯಾರ್ಯಾರು ವಿಷ್ಣುವರ್ಧನನ್ನು ಇಷ್ಟಪಡ್ತಿದ್ರು ಅವರು ನನ್ನ ಪ್ರಕಾರದಲ್ಲಿ ಈಗ ಸುದೀಪ್ ಜೊತೆ ನಿಲ್ಲೋ ಸಮಯ ಇದು.
ಹೌದು.
ಹಾಂ, ಇನ್ಕ್ಲೂಡಿಂಗ್ ಮೀ. ನನಗೂ ಅಷ್ಟೇ ಪ್ರೀತಿ ಇತ್ತು ಅವ್ರದ್ದು.
ಹಾಂ,
ಅವ್ರು ನನ್ನ ಮೇಲಿತ್ತು, ನನಗೆ ಅವ್ರ ಮೇಲಿತ್ತು.
ಓಕೆ.
ನೀವೇನು ಮಾಡ್ತೀರಿ ಅಂತ ಕೇಳಬೇಡಿ, ನಾವೇನು ಮಾಡಬೇಕು ಅದು ಮಾಡೋಣ.
ಇವನ್ ಏನು ಹೇಳ್ತಾನೋ ಅದನ್ನೇ ಮಾಡ್ತಾನೆ, ಏನ್ ಮಾಡ್ತಾನೋ ಅದನ್ನೇ ಹೇಳ್ತಾನೆ.
ವಿಷ್ಣುವರ್ಧನ್ ಸ್ಮಾರಕ ವಿವಾದದಲ್ಲಿ ರಮ್ಯಾ ಪೋಸ್ಟಿಂಗ್ ಮಾಡಿದಾರಂತೆ, ಪೋಸ್ಟ್ ಮಾಡ್ಕೊಂಡಿದ್ದಾರಂತೆ. ಅದು ಫ್ರೀ ಅಲ್ಲ, ಅದು ಸಾಧಕನಿಗೆ ಸಾವಿಲ್ಲ ಮೇಡಮ್. ಇವೆಲ್ಲ ಒಳ್ಳೊಳ್ಳೆ ಸ್ಟೇಟ್ಮೆಂಟ್ಗಳು, ಸೆಂಟೆನ್ಸ್ಗಳು ಬರೆಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಫ್ರೀ ಹಾಕಿದ್ರೆ ಜನ ಓದ್ಕೋತಾರೆ. ನೀವೇನು ಮಾಡ್ತೀರೋ ಅದು ಮಾಡಿಬಿಡಿ ಅಷ್ಟೇ.
ಹಾಂ,
ನೀವು ಅದನ್ನು ಅನೌನ್ಸೂ ಮಾಡಬೇಕಾಗಿಲ್ಲ, ಬೇಕಾದ್ರೆ ಹೇಳದಿದ್ರೂ ಪರವಾಗಿಲ್ಲ.
ನಿಮ್ಮ
Flashback.
ಗಾಂಧೀಜಿದು ಆಗ್ತಿರಲ್ಲ ಮೇಡಮ್ ದಿವ್ಯಾ, ರಮ್ಯಾ ಅವರೇ, ಏನು ಸೆಲೆಕ್ಟಿವ್ಲಿ ಗಾಂಧೀಜಿನ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ನೀವು ಒಬ್ಬರೇನಾ ಬುದ್ಧಿವಂತರು?
ರಮ್ಯಾ
ನಾವು ಓದಿದ್ದೀವಿ ಗಾಂಧೀಜಿ ಪುಸ್ತಕಗಳನ್ನು. ನೀವು ಒಬ್ಬರೇನಾ ಗಾಂಧೀಜಿ ಇದನ್ನು ಸೆಲೆಕ್ಟಿವ್ ಆಗಿ ಹಾಕ್ಕೊಳ್ಳೋಕ್ಕೆ? ಗಾಂಧೀಜಿ ಹೇಳಿದ ಬೇರೆದೆಲ್ಲ ಫಾಲೋ ಮಾಡಿ ನೋಡ್ತೀವಿ, ಇನ್ಕ್ಲೂಡಿಂಗ್ ಫಿಲಮ್ಸಲ್ಲಿ.
ಕಡೆಯಿಂದ ಏನಾದರೂ
ಪೋಸ್ಟಿಂಗ್ ಸ್ಟಾಪ್ ಮಾಡಿಬಿಡಿ ಎಲ್ಲರೂ. ಈ ಪೋಸ್ಟ್ ವ್ಯವಹಾರ ನಿಲ್ಲಿಸ್ಬಿಡಿ.
ಅದರಿಂದ ಏನೂ ಆಗಲ್ಲ,
ಏನಾಗುತ್ತೆ ಅದು ಮಾಡಿ, ಬರೀ ಬುರ್ಡೆ ಬಿಡೋದು ಬೇಡ ಸುಮ್ಮನೆ ನಾವುಗಳು.
ಯಾರು ಅಂತಿದ್ಯೋ? ನನಗೆ ನಾಚಿಕೆ ಆಗಲ್ಲ ನಿನ್ನಲ್ಲೇ. ಹೊಡಿತ್ಯಾ? ಹೊಡಿತ್ಯಾ? ಏನು? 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 ಯಾಕೋ ಯಾಕೋ ಏನು? ಹೊಟ್ಟೆಲಿರೋ ಮೀನು ಕಡಿತಾ ಇದೆ ನಿನ್ಗೆ.
ಆಗೋದ್ರ ಬಗ್ಗೆ ಮಾತಾಡೋದು.
I say including me because he was my friend.
ಒಪ್ತೆ ಕಣಯ್ಯ, ಒಪ್ತೆ.